ಎಲ್ಲರಿಗೂ ನಮಸ್ಕಾರ. ಇವತ್ತು ಆರೋಗ್ಯಕರವಾದ ಜೋಳದ ಹಿಟ್ಟಿನ ಕಡುಬು ಮಾಡಿ ತೋರ್ಸಾಕತ್ತೀನಿ. ನಮ್ಮ ಕಡೆ ಮಾಡುವಂಥ ಜೋಳದ ಹಿಟ್ಟಿನ ಕಡುಬು ಇದು. ಜೋಳದ ಹಿಟ್ಟು ತೊಗೊಂಡೆ ನೋಡ್ರಿ. ಅಂದ್ರೆ ರೊಟ್ಟಿ ಮಾಡ್ತೀವಲ್ಲ ಜೋಳದ ರೊಟ್ಟಿ ಉತ್ತರ ಕರ್ನಾಟಕದ ಕಡೆ, ಆ ಹಿಟ್ಟಿದು. ಮತ್ತು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ. ಇಲ್ಲಿ ನೀರು ಕಾಸಾಕಿಟ್ಟೀನಿ. ಒಂದು ಲೋಟ ನಾನು ನೀರು ಕಾಸಾಕತ್ತೀನಿ ನೋಡ್ಬೋದು. ಈಗ ಇದೊಂದು ಸ್ವಲ್ಪ ಕುದಿ ಬರಬೇಕು. ಈಗ ನೀರು ಕುದಿಯಾಕತ್ತೈತಿ ನೋಡ್ಬೋದು. ಈ ಥರ ಕುದಿ ಬರಬೇಕು. ಈಗ ರೊಟ್ಟಿ ಮಾಡ್ಕೊತೀವಲ್ಲ ಅದೇ ಥರನ ಮಾಡ್ಕೊಳೋದು. ಈಗ ನಾನು ಹಿಟ್ಟು ಹಾಕ್ಕೊತೀನಿ, ಜೋಳದ ಹಿಟ್ಟು. ಇದು ಒಂದ, ಇದು ಜೋಳದ ಹಿಟ್ಟು ಒಂದ ಈಗ ನಾನು ತೊಗೊಂಡಿರೋದು, ಬೇರೆ ಹಿಟ್ಟು ಯಾವುದು ಕೂಡಿಸಿಲ್ಲ. ರೊಟ್ಟಿ ಮಾಡ್ತೇವಲ್ಲ ಅದೇ ಹಿಟ್ಟು ನೋಡ್ರಿ. ಈಗ ನಾನು ಈ ಥರ ಮಾಡ್ಕೊಂಡೇನಿ ನೀರು ಹಾಕ್ಕೊಳಕ್ಕೆ. ಈಗ ರೊಟ್ಟಿ ಜಿಗಟ್ ಹೆಂಗೆ ನೀವು ಕಲ್ಸ್ಕೊತಿರಲ್ಲ ಹಂಗೆ ಸೇಮ್ ಅದೇ ಥರನ ಕಲ್ಸ್ಕೊಳೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ನಾನು ನೀರೊಳಗೆ, ಇಲ್ಲಾಂದ್ರೆ ಹಿಟ್ಟೊಳಗರ ಉಪ್ಪು ಹಾಕ್ಕೊಳ್ರಿ. ನೀರೊಳಗರ ಹಾಕ್ಕೋಬೋದು, ಇಲ್ಲಾಂದ್ರೆ ಹಿಟ್ಟೊಳಗರ ಉಪ್ಪು ಹಾಕ್ಕೊಳ್ರಿ. ಈ ಥರ ನಾನು ಕಲ್ಸ್ಕೊತ ಹೋಗ್ತೀನಿ. ಈಗ ಸುಡಾಕತ್ತಿರ್ತೈತೆ, ಅದಕ್ಕೆ ಸ್ಪೂನಿಂದ ನಾವು ಈ ಥರ ಎಲ್ಲ ಕಲ್ಸ್ಕೋಬೇಕು. ರೊಟ್ಟಿ ಯಾವ ಥರ ಮಾಡ್ತೀರಲ್ಲ, ಯಾವ ಥರ ನೀವು ನಾದ್ಕೊತೀರಿ ಅದೇ ಥರನ ಇದನ್ನು ನಾದ್ಕೋಬೇಕಾಗತ್ತೆ. ಮತ್ತು ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹೀಗಾಗಿ ರೊಟ್ಟಿ ಇಷ್ಟಪಡಲಿಲ್ಲ ಅಂತಂದ್ರೆ ಈ ಥರ ನಾವು ಮಾಡಿಕೊಡ್ಬೋದು, ತಿಂದು ತಿಂದು ಬೇಜಾರಾದಾಗ. ಚಲೋತ್ನಾಗಿ ಇದನ್ನು ಒಂದು ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ನಾದ್ಕೊಂತ ಹೋಗಬೇಕು ಚಲೋತ್ನಾಗಿ. ಯಾರಾದರೂ ಫಸ್ಟ್ ಟೈಮು ನನ್ನ ಚಾನಲ್ನ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ನೋಡಿರಿ ಹಿಟ್ಟನ್ನ ನಾದ್ಕೊಂಡಿವಿ. ಒಂದು ಸ್ವಲ್ಪ ನೀರು ಹಚ್ಕೊಂಡು ಕೈಗೆ ತಣ್ಣೀರನ್ನ ಚಲೋತ್ನಾಗಿ ಈ ಥರ ನಾದ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಬಿಡೋಣ. ಈಗ ನೋಡಿರಿ ಹಿಟ್ಟು ರೆಡಿ ಆಯಿತು. ಇದನ್ನು ಈಗ ನಾವು ಸಣ್ಣ ಸಣ್ಣಗೆ ಉಳ್ಳಿ ಮಾಡಿಕೊಂಡು ರೆಡಿ ಮಾಡ್ಕೊಳೋಣಂತ. ಭಾಳ ಸಣ್ಣದಾಗಿ ಮಾಡ್ಕೊಳ್ರಿ, ಅಂದ್ರೆ ಚೆನ್ನಾಗಿರ್ತೈತಿ ತಿನ್ನಾಕ, ದೊಡ್ಡಗೆ ಬೇಡ. ಒಂದು ಸ್ವಲ್ಪ ಎಣ್ಣೆ ಸವರ್ಕೊಳೋಣ, ಅಂಟ್ಕೋಬಾರ್ದು ಅಂತ ಹೇಳಿ ಅಷ್ಟೇ ಇದನ್ನು ಎಣ್ಣೆ ಹಾಕ್ಕೊಳೋದು. ಅಂದ್ರೆ ಒಂದಕ್ಕೊಂದು ಅಂಟ್ಕೊಂಡ್ರೆ ಮತ್ತು ಬೇಯ್ಸೋಕೆ ಸರಿ ಆಗಲ್ಲ, ಒಂದಕ್ಕೊಂದು ಅಂಟ್ಕೊಂಡ್ರೆ ಹೀಗಾಗಿ ಮತ್ತು ಅಂಟ್ಕೊಂಡು ಬಿಡ್ತಾವಲ್ಲ, ಹೀಗಾಗಿ ಎಣ್ಣೆ ಹಚ್ಕೊಳ್ರಿ. ಮತ್ತು ಈ ಥರ ನೋಡಿರಿ ಸಣ್ಣ ಉಳ್ಳಿ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿತೈತಿ ಇದನ್ನು ಮಾಡ್ಕೊಳಕ್ಕೆ, ಒಂದು ಸ್ವಲ್ಪ ಪೇಷನ್ಸ್ ಬೇಕು ಇದನ್ನು ಮಾಡ್ಕೊಳಕ್ಕೆ. ಈಗ ನಾ ತೋರ್ಸಕತ್ತೇನಲ್ಲ ಇದೇ ಥರ. ನೀವು ಈ ಥರ ಶೇಪ್ ಬೇಡ ಅಂತಂದ್ರೆ ರೌಂಡಾಗಿನೂ ಮಾಡ್ಕೋಬೋದು.
ಇದೇ ಥರ ಎಲ್ಲ ಹಿಟ್ಟನ್ನು ಮಾಡ್ಕೋಬೇಕು. ಇದು ಮಾತ್ರ ಭಾಳ ಟೈಮ್ ಹಿಡಿತೈತಿ, ಸ್ವಲ್ಪ ನೋಡ್ಬೋದು. ಇಷ್ಟು ಇಷ್ಟು ಮಾಡಬೇಕಲ್ಲ, ಹೀಗಾಗಿ ಟೈಮ್ ಹಿಡಿತೈತಿ. ಇಷ್ಟು ರೆಡಿ ಮಾಡಿ ಇಟ್ಕೊಂಡೀವಿ. ಈಗ ನೀರು ಕಾಯಕ್ಕೆ ಒಂದು ಡಬ್ರಿ ಒಳಗೆ ನೀರು ಹಾಕಿ ಕುದಿಯಾಕಿಟ್ಟೀನಿ. ನೀವು ಇಲ್ಲಾಂದರೆ ಇಡ್ಲಿ ಪಾತ್ರೆ ಇದು ಇಲ್ಲ ಅಂತಂದ್ರೆ ಈ ಥರ ಹೋಲಿನ ಬುಟ್ಟಿ ಇಲ್ಲ ಅಂತಂದ್ರೆ ನೀವು ಇಡ್ಲಿ ಪಾತ್ರೆ ಎಲ್ಲರ ಮನ್ಯಾಗೂ ಇದ್ದೇ ಇರ್ತೈತಿ. ಆ ಇಡ್ಲಿ ಪಾತ್ರೆ ಒಳಗೂ ನೀವು ಬೇಯಿಸ್ಕೋಬೋದು. ಇಡ್ಲಿ ಹೆಂಗೆ ಬೇಯಿಸ್ಕೊತಿರಲ್ಲ ಹಂಗೆ ಬೇಯಿಸ್ಕೋಬೋದು. ನಾನೀಗ ನೋಡಿರಿ ನೀರು ಕಾಯಕ್ಕೆ ಇಟ್ಟೀನಿ. ಈಗ ತೂತಿನ ಬುಟ್ಟಿ ಒಳಗನ ನಾವು ಇದನ್ನೆಲ್ಲ ಹಾಕ್ಕೊಂಡು ಕಡುಬನ್ನ ಈಗ ಒಂದು 5 ನಿಮಿಷ ಇದನ್ನ ಚಲೋತ್ನಾಗ ಬೇಯಿಸ್ಕೋಬೇಕು. ಚಲೋತ್ನಾಗ ಬೇಯಬೇಕಿದು. ಅಲ್ಲಿ ಬೇಯಾಕಿಟ್ಟೇನಿ. ಈ ಕಡೆ ಒಗ್ಗರಣೆ ಹಾಕ್ಕೊಳಕತ್ತೇನೆ ನೋಡ್ರಿ, ರೆಡಿ ಆಗ್ಯಾವು. ಈಗ ನಾನು ಬಾಳ್ಗೆ ಒಳಗೆ ಸ್ವಲ್ಪ ಒಗ್ಗರಣೆಗೆ ಅಂಥೇಳಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ಚಟ್ಪಟ್ ಅಂತ ಸಿಡಿಲಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳೋಣ ಇದಕ್ಕೆ. ಸಾಸಿವೆ ಜೀರಿಗೆ ಹಾಕ್ಕೊಂಡಾದ್ಮೇಲೆ ಉಳ್ದಿದ್ದ ಸಾಮಗ್ರಿಗಳನ್ನ ಅಂದ್ರೆ ತರಕಾರಿ ಎಲ್ಲನೂ ಹೆಚ್ಚಿಟ್ಕೊಂಡಿವಿಲ್ಲ ಅದನ್ನು ಹಾಕ್ಕೋಬೇಕು. ಟಮಾಟ ಹಣ್ಣು ಇಷ್ಟ ಆದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ನಾನು ಟಮಾಟ ಹಣ್ಣು, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನು. ಮೆಣಸಿನ್ಕಾಯಿ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಪೇಸ್ಟು ಯಾವುದಾದ್ರೂ ಹಾಕ್ಕೋಬೋದು ನೀವು. ಮಕ್ಕಳು ಸಣ್ಣವ್ರು ಇದ್ದಂದ್ರೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬೋದು ದೊಡ್ಡಕ್ಕೆ ಮಾಡಿಕೊಂಡು, ಯಾಕಂದ್ರೆ ತೆಗೆದಿಡೋಕೆ ಬರಂಗೆ. ಈಗ ನೋಡಿರಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಕಾಳನ್ನ ಹಾಕ್ಕೊಳಕತ್ತೀನಿ. ಇವು ನೀವು ಇಷ್ಟ ಇದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇವೆಲ್ಲ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ತರಕಾರಿಗಳನ್ನ ಒಂದೊಂದಾಗಿ ಹಾಕ್ಕೊಳೋಣಂತ. ನೋಡಿರಿ ಕಲರ್ ಚೇಂಜ್ ಆದವು, ಇಷ್ಟ ಆದ್ರೆ ಸಾಕು. ಈಗ ಕರಿಬೇವು, ಈರುಳ್ಳಿ ಎಲ್ಲನೂ ಹಾಕ್ಕೊಳೋಣಂತ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಮೆಣಸಿನ್ಕಾಯಿ ನಿಮ್ಗೆ ಬೇಡ ಅಂದ್ರೆ ಪೇಸ್ಟ್ ಹಾಕ್ಕೋಬೋದು, ದೊಡ್ಡಕ್ಕೆ ಕಟ್ ಮಾಡಿ ನೀವು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಈಗ ಈರುಳ್ಳಿ ಒಂದು ಸ್ವಲ್ಪ ಖಾರವಾಗಿದ್ರನ ಇದು ಚಲೋ ಇರ್ತೈತಿ ಕಡುಬು, ಜೋಳದ ಹಿಟ್ಟಿನ ಕಡುಬು. ಅದಕ್ಕೆ ಒಂದು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ರಿ. ಈರುಳ್ಳಿ ನೋಡಿರಿ, ಈರುಳ್ಳಿ ಹಾಕ್ಕೊಂಡೇನು ಸಣ್ಣ ಕಟ್ ಮಾಡಿದ್ದು ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಆಮೇಲೆ ಟಮಾಟ ಹಣ್ಣು ಹಾಕ್ಕೊಳೋಣ. ಮೆಂತ್ಯ ಸೊಪ್ಪಿನ ಕಡುಬಿದು ನಾನು ಮಾಡಿ ತೋರ್ಸಕತ್ತಿರೋದು ನೋಡಿರಿ, ರೆಡಿ ಆಗ್ಯಾವು. ಇಷ್ಟ ಆದ್ರೆ ಸಾಕು. ಒಂದು 5 ನಿಮಿಷ ನೀವು ಚಲೋತ್ನಾಗ ಬೇಯಿಸ್ಕೊಂಡ್ರಿ ಅಂದ್ರೆ ಸಾಕಾಗುತ್ತೆ. ಈಗ ಕರಿಬೇವು ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಕರಿಬೇವು ಹಾಕ್ಕೊಂಡಾದ್ಮೇಲೆ ನಾನು ಟಮಾಟನನ್ನು ಹೆಚ್ಚಿಟ್ಕೊಂಡೀನಿ, ಅದನ್ನು ಹಾಕ್ಕೋಬೇಕು. ಮತ್ತು ಮೆಂತ್ಯ ಸೊಪ್ಪು ಒಂದು ಕಟ್ಟಿತ್ತು, ಅದನ್ನು ಬಿಡಿಸಿ ಚಲೋತ್ನಾಗ ತೊಳೆದು ರೆಡಿ ಮಾಡಿ ಇಟ್ಕೊಂಡೇನಿ. ಮೆಂತ್ಯ ಸೊಪ್ಪು ಬದಲಿ ನೀವು ಸಬ್ಬಸ್ಗಿ ಸೊಪ್ಪನ್ನು ಹಾಕ್ಕೋಬೋದು. ಸಬ್ಬಸ್ಗಿ ಸೊಪ್ಪು, ಮೆಂತ್ಯ ಸೊಪ್ಪು ಯಾವುದಾದ್ರೂ ಒಂದು ಹಾಕ್ಕೊಳ್ರಿ, ಭಾಳ ಮಸ್ತ್ ಇರ್ತೈತಿ. ಈ ಮೆಂತ್ಯ ಸೊಪ್ಪಿನ ಕಡುಬು ಆರೋಗ್ಯಕ್ಕೂ ಒಳ್ಳೆಯದು ನೋಡ್ರಿ. ಇದು ಮಾಡಿಂದ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂಥೇಳಿ. ಟಮಾಟನ್ ಸಹಿತ ಹಾಕ್ಕೊಂಡೀನಿ, ಅದನ್ನ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಈಗ ಇದು ಟಮಾಟನು ನೀವು ಬೇಡ ಅಂತಂದ್ರೆ ಬಿಡ್ಬೋದು ಇದನ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಇದಕ್ಕೆ. ಸ್ವಲ್ಪ ಅರ್ಶಿನದ ಪೌಡ್ರು, ಉಪ್ಪು ಹಾಕ್ಕೊಳೋಣ. ಉಪ್ಪು ಹಾಕ್ಕೊಂಡೇನಿ, ಅರ್ಶಿನದ ಪೌಡ್ರು ಸ್ವಲ್ಪ ಹಾಕ್ಕೊಳೋಣ. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳೋಣ ಇದನ್ನ. ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದ ಮೆಂತ್ಯ ಸೊಪ್ಪನ್ನ ಇದಕ್ಕೆ ಹಾಕ್ಕೊಳೋಣಂತ. ಇದನ್ನು ಬೇಕು ಅಂತಂದ್ರೆ ನೀವು ಕಟ್ ಮಾಡಿನೂ ಹಾಕ್ಕೋಬೋದು, ನಾನು ಹಂಗೆ ಹಾಕ್ಕೊಳಕತ್ತೀನಿ. ಕಟ್ಟಾದರೂ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಒಗ್ಗರಣೆ ಒಳಗನೆಲ್ಲ ಮಿಕ್ಸ್ ಆಗಿ ಚಲೋತ್ನಾಗಿ ಇದು ಘಮ ಬರಬೇಕು. ಅಲ್ಲಿವರೆಗೂ ಇದನ್ನು ಈ ಥರ ಕೈಯಾಡ್ಸ್ಕೊತಿರ್ಬೇಕು, ಭಾಳ ಮಸ್ತ್ ಆಗ್ತೈತ್ರಿ. ಇದು ಒಗ್ಗರಣೆ ಈ ಕಡೆ ರೆಡಿ ಆಯ್ತು. ಆ ಸೈಡು ಕಡುಬು ಬಿಟ್ಟಿದ್ವಲ್ಲ ಜೋಳದ ಹಿಟ್ಟಿಂದು, ಅವು ರೆಡಿ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಬಂದವು. ಇವನ್ನೆಲ್ಲ ನಾವು ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಸ್ವಲ್ಪ ಬಿಡಬೇಕು, ಭಾಳ ಬಿಸಿ ಇದ್ದಾಗನ ಹಾಕ್ಕೋಬೇಡ್ರಿ. ಸ್ವಲ್ಪ ತಣ್ಣಗಾಗಿಂದ ಈ ಒಗ್ಗರಣೆ ಒಳಗನ ಈ ಕಡುಬನ್ನ ಹಾಕ್ಕೊಂಡು ಬಿಸಿ ಬಿಸಿಯಾಗಿನೇ ತಿನ್ಬೇಕ್ರಿ ಇದನ್ನ. ಆರಿಂದ ಇದು ಸರಿ ಆಗೋದಿಲ್ಲ, ಅದಕ್ಕೆ ಆಗ ಮಾಡಿಕೊಂಡು ಆಗ ತಿನ್ನಿರಿ, ಭಾಳ ಮಸ್ತ್ ಇರ್ತೈತಿ. ಸಾಯಂಕಾಲದ ಹೊತ್ತು ಟೀ ಜೊತೆನೂ ತಿನ್ಬೋದು ನೀವು ಇದನ್ನು, ಇಲ್ಲ ಟಿಫನ್ ಟೈಪ್ನ ಮಾರ್ನಿಂಗ್ ಆದರೂ ಮಾಡ್ಕೊಂಡು ತಿನ್ನಿರಿ. ಯಾಕಂದ್ರೆ ಜೋಳದ ಹಿಟ್ಟು ಇರೋದ್ರಿಂದ ಮತ್ತು ಇದೆಲ್ಲ ಸೊಪ್ಪು ಎಲ್ಲನೂ ಹಾಕಿರೋದ್ರಿಂದ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ, ಒಳ್ಳೇದಿರ್ತೈತಿ ಅಂತಲೇ ಹೇಳ್ಬೋದು. ರೊಟ್ಟಿ ತಿಂದಷ್ಟನ ಹೊಟ್ಟೆ ತುಂಬ್ತೈತಿ ಇದು. ಇದನ್ನು ತಿಂದುಬಿಟ್ರೆ ಒಂದು ಬಟ್ಲ ನೀವು ಮಕ್ಳಿಗೆ ಹಾಕಿ ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ರೊಟ್ಟಿ ತಿನ್ನಂದ್ರೆ ತಿನ್ನೋದಿಲ್ಲ, ಈ ಥರ ಮಾಡಿಕೊಟ್ರೆ ಆರಾಮ್ಸೆ ತಿಂತಾರೆ. ನೂಡಲ್ಸು ಈ ಥರ ಎಲ್ಲನೂ ತಿನ್ನೋದಕ್ಕಿಂತ ಈ ಥರ ಜೋಳದ ಹಿಟ್ಟಿನಿಂದ ಕಡುಬು ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ಒಂದು ಸಾರಿ ಈ ಥರ ಮಾಡಿಕೊಂಡು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಎಂಥ ರೆಸಿಪಿ ಬೇಕು ಅನ್ನೋದು ಕಮೆಂಟ್ ಒಳಗೆ ತಿಳಿಸಿದ್ರೆ ಅಂಥ ರೆಸಿಪಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಹೊಸದಾಗಿ ಯಾರು ನೋಡಾಕತ್ತೀರಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಿಂದೆ ರೆಸಿಪೀಸ್ನೆಲ್ಲ ನಾನು ಮಾಡಿ ತೋರಿಸೀನಿ, ಅದನ್ನು ನೀವು ಕೂಡ ನೋಡಿ ಮಾಡಿ ಟ್ರೈ ಮಾಡಿ ಹೇಳ್ರಿ ಅಂತ ಹೇಳ್ತೀನಿ. ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.